ಗೃಹ ಸಚಿವರೇ, ಲೂಟಿಗಿಳಿದಿದ್ದಾರ ನಿಮ್ಮ ಪೊಲೀಸರು? ಲ್ಯಾಂಡ್ ಡೀಲಿಂಗ್ ಅಡ್ಡ ಆಗೋಯ್ತಾ? ಜ್ಞಾನ ಭಾರತಿ ಸ್ಟೇಷನ್ ಬಿಟಿವಿಯಲ್ಲಿ ಪೊಲೀಸರ ಭ್ರಷ್ಟಾಚಾರದ ಲೇಟೆಸ್ಟ್ ಸ್ಟೋರಿ ಸ್ಫೋಟ. ಸಿವಿಲ್ ಮ್ಯಾಟರ್ಗೆ ಎಂಟ್ರಿಯಾಗಿ ಬರೋಬ್ಬರಿ 20 ಲಕ್ಷ ವಸೂಲಿ. ಕೆಂಗೇರಿ ACP ಜ್ಞಾನಭಾರತಿ ಇನ್ಸ್ಪೆಕ್ಟರ್ ಇಂದ 20 ಲಕ್ಷ ವಸೂಲಿ. ಬೆಂಗಳೂರು ಕೆಂಗೇರಿ ACP ಬಸವರಾಜ್ ತೇಲಿ ವಿರುದ್ಧ ಆರೋಪ. ಜ್ಞಾನಭಾರತಿ ಪೊಲೀಸ್ ಇನ್ಸ್ಪೆಕ್ಟರ್ ರವಿ ಮಧ್ಯಸ್ಥಿಕೆಯಲ್ಲಿ ಡೀಲಿಂಗು. 2002ರಲ್ಲಿ ಉಲ್ಲಾಳ ರಸ್ತೆಯಲ್ಲಿ ಸೈಟ್ ಖರೀದಿ ಮಾಡಿದ ರೆನಿಲ್ ಕುಮಾರ್, ಆ ಸೈಟ್ನಲ್ಲಿ ಮನೆ ಬಾಡಿಗೆಗೆ ನೀಡಿದ ಲ್ಯಾಂಡ್ ಓನರ್ ರೆನಿಲ್ ಕುಮಾರ್ ನಿನ್ನೆ 15 ಜನರೊಂದಿಗೆ ಬಂದು ಮನೆ ಧ್ವಂಸ ಮಾಡಿದ ಬೋಗಳ ನರೇಂದ್ರ, ಇಲ್ಲಿಗಲ್ ಆಗಿ ಸೈಟು ಪೊಸಿಷನ್ಗೆ ತೆಗೆದುಕೊಂಡಿರೋ ಬೋಗಳ ನರೇಂದ್ರ. ಈ ಸಂಬಂಧ ಜ್ಞಾನಭಾರತಿ ಸ್ಟೇಷನ್ ನಲ್ಲಿ ಕುಮಾರ್ ಅವರಿಂದ ದೂರು. ರೆನಿಲ್ ಕುಮಾರ್ ಕೊಟ್ಟ ದೂರಿನ ಮೇರೆಗೆ ನರೇಂದ್ರ ವಿರುದ್ಧ ಎಫ್ಐಆರ್. ಸ್ವಂತ ಮನೆ ಖಾಲಿ ಮಾಡಿಸಿಕೊಡಲು ರೆನಿಲ್ ಕುಮಾರ್ ಬಳಿ 20 ಲಕ್ಷ ವಸೂಲಿ. ತಲಾ 10 ಲಕ್ಷ ಹಂಚಿಕೊಂಡಿದ್ದಾರಂತೆ ಎಸಿಪಿ ಮತ್ತು ಇನ್ಸ್ಪೆಕ್ಟರ್. ಕೆಂಗೇರಿ ಡಿವಿಷನ್ ನಲ್ಲಿ ಸೈಟ್ಗೆ ಸ್ಕ್ವೇರ್ ಫೀಟ್ಗೆ 10,000 ಇದೆ. ಭರ್ಜರಿ ಕಮಾಯಿ ಇರೋದ್ರಿಂದ ಸೆಟಲ್ಮೆಂಟ್ಗೆ ಇಳಿದಿರೋ ಪೊಲೀಸರು ಹಿರಿಯ ಅಧಿಕಾರಿಗಳಿಗೆ ಲಂಚ ಇಸ್ಕೊಂಡು ಬಗ್ಗೆ ಈಗಾಗಲೇ ಕಂಪ್ಲೇಂಟ್ ಸಹ ಹೋಗಿದೆ. ಪ್ರಕರಣ ಮುಚ್ಚಿ ಹಾಕಲು ನಡೀತಿದೆಯಂತೆ ಭಾರಿ ಪ್ರಯತ್ನ. ಗೃಹ ಸಚಿವರೇ, ಲಂಚ ಬಾಕ ಪೊಲೀಸರನ್ನ ಸುಮ್ನೆ ಬಿಡಬೇಡಿ. ನಂಬರ್ ಯಾರ್ದು? 9480801711. ಈ ನಂಬರ್ ಯಾರ್ದು? ತನಿಖೆ ಮಾಡಿ, ಎಲ್ರೂ ಸಿಕ್ಬೀಳ್ತಾರೆ. ACP Basavaraju, inspector Ravi, constable ಶಿವರಾಜ್ನ suspend ಮಾಡಿ, ಸಸ್ಪೆಂಡ್ ಮಾಡಿ. ಕೇಸ್ ಏನ್ ಗೊತ್ತಾ ಹಾಗಾದ್ರೆ? ಈ ಕೇಸು ರೆನಿಲ್ ಕುಮಾರ್ ಎಂಬುವರು ಉಲ್ಲಾಳ ರೋಡಲ್ಲಿ ತಮ್ಮದೇ ಒಂದು ಸೈಟ್ ಅಲ್ಲಿ ಮನೆಯನ್ನ ಕಟ್ಕೊಂತಾರೆ, ಅದನ್ನ ಬಾಡಿಗೆಗೆ ಬಿಟ್ಟಿರ್ತಾರೆ, ಬೇರೆ ಕಡೆ ಅವರು ವಾಸ ಮಾಡ್ತಿರ್ತಾರೆ. ಇತ್ತೀಚೆಗೆ ನರೇಂದ್ರ ಎಂಬುವರು, ಇವನು ಬೋಗಳ್ಳಪ್ಪ, 15 ಹುಡುಗರ್ನ ಕರ್ಕೊಂಬಂದು ಬಾಡಿಗೆಗಿದ್ದವ್ರನ್ನ ಖಾಲಿ ಮಾಡಿಸ್ತಾನೆ. ಇವನ್ ಭೂಗಳ್ಳ ಆ ಪಾಪ ರೆನಿಲ್ ಕುಮಾರ್ ಮನೆಯವ್ರನ್ನ ಖಾಲಿ ಮಾಡಿಸಿ ಮನೆ ಧ್ವಂಸ ಮಾಡಿ ಸೈಟು ಪೊಸಿಷನ್ಗೆ ತೆಗೆದುಕೊಳ್ತಾನೆ. ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕ್ ಹೋದ್ರೆ ರೆನಿಲ್ ಕುಮಾರ್ ಮೇಲೆ ಎಫ್ಐಆರ್ ಮಾಡ್ತಾರೆ, ಪೊಲೀಸರು ಧಮಕಿ ಹಾಕ್ತಾರೆ. ಆಮೇಲೆ ಇಷ್ಟೆಲ್ಲ ಕೆಂಗೇರಿ ACP ಆಫೀಸ್ನಲ್ಲೇ ಕಾನ್ಸ್ಟೇಬಲ್ ಶಿವರಾಜ್ ಮೂಲಕ ಡೀಲ್ನ ಕುದುರಿಸ್ತಾರೆ. ಅದು 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, 20 ಲಕ್ಷ ಕೊಟ್ರೆ ಜಾಗ ಖಾಲಿ ಮಾಡಿಸ್ತೀವಿ ಅಂತ ಆಫರ್ ಕೊಡ್ತಾರೆ. ದಾಖಲೆ ಎಲ್ಲಾ ಸರಿ ಇದೆ ಸರ್ ಅಂತ ರೆನಿಲ್ ಕುಮಾರ್ ಹೇಳಿದ್ರೆ ಅದೆಲ್ಲವನ್ನ ಯಾರಪ್ಪ ಕೇಳ್ತಾರೆ ಅಂತ ACP ಬಸವರಾಜ್ ಹೇಳ್ತಾರೆ. ACP Basavaraju Shivraj ಮೂಲಕ 5 ಲಕ್ಷ ಡೀಲ್ ಮಾಡಿ ತಗೊಂಡಿದ್ದಾರೆ.
ಇನ್ಸ್ಪೆಕ್ಟರು ಡೈರೆಕ್ಟ್ ಆಗಿ 1 ಲಕ್ಷನ ಇಸ್ಕೊಂಡಿದ್ದಾರೆ. ಉಳಿದ 14 ಲಕ್ಷಕ್ಕೆ ಮತ್ತೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅಬ್ಬಬ್ಬಬ್ಬ, ಹೋ ನಾವೇನ್ ಹೇಳ್ತಿದೀವಿ, ಯಾವ್ದು ಸಾಕ್ಷಿ ಇಲ್ದೆ ಹೇಳ್ತಿದೀವಿ ಅಂತ ಅನ್ಕೊಂಡ್ರ? ಖಂಡಿತ ಸಾಕ್ಷಿ ಇದೆ. ಇವರು ತಗೊಂಡಿರುವಂತಹ 20 ಲಕ್ಷ, 1 ಲಕ್ಷ ಹೇಗೆ ಕೈಯಲ್ಲಿ ತಗೊಂಡ್ರು, ಹಾಗೇನೆ ಯಾವ ತರ ಲಕ್ಷ ಲಕ್ಷವನ್ನ ಕುದುರ್ಸಿದ್ರು, ACP Basavaraju ಯಾವ ತರ ಮಾತಾಡಿದ್ದಾರೆ, ACP Basavaraju ಹೇಗೆ 5 ಲಕ್ಷನ ತಗೊಂಡಿದ್ದಾರೆ, ಇನ್ಸ್ಪೆಕ್ಟರ್ ಡೈರೆಕ್ಟ್ ಆಗಿ ಹೇಗೆ 1 ಲಕ್ಷನ ಇಸ್ಕೊಂಡಿದ್ದಾರೆ, ಎಲ್ಲವೂ ಸಹ ಸಾಕ್ಷಿ ಇದೆ. ನಮ್ಮ ಹತ್ರ ಆಡಿಯೋ ಇದೆ, ಆಡಿಯೋನ ಪ್ಲೇ ಮಾಡ್ತೀವಿ, ಕೇಳಿಸ್ಕೊಳ್ಳಿ ಯಾವ ತರ ಮಾತಾಡಿದರೆ, ಯಾವ ತರ ಡೀಲ್ ಮಾಡಿದ್ದಾರೆ ACP Basavaraju, ಹಾಗೇನೆ ಇನ್ಸ್ಪೆಕ್ಟರ್ ಯಾವ ತರ ಡೈರೆಕ್ಟ್ ಆಗಿ 1 ಲಕ್ಷ ಹಣವನ್ನ ತಗೊಂಡಿದ್ದಾರೆ ಅನ್ನೋದು ನಮ್ಮ ಹತ್ರ ಆಡಿಯೋ ಇದೆ.